ಸಮಸ್ತ ವೀಕ್ಷಕರಿಗೆ ಕರುನಾಡ ಕೃಷಿಕ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ರೈತರು ಎನ್ ಎಲ್ ಎಂ ಸ್ಕೀಮ್ನಲ್ಲಿ subsidy ಪಡೆಯಲು ಬೇಕಾದ compulsory ಡಾಕ್ಯುಮೆಂಟ್ಸ್ ಮತ್ತು optional ಡಾಕ್ಯುಮೆಂಟ್ಸ್ ಬಗ್ಗೆ ತಿಳಿದುಕೊಳ್ಳೋಣ. ಈ ಸ್ಕೀಮ್ನಲ್ಲಿ ಒಟ್ಟು ಇಪ್ಪತ್ತು ಡಾಕ್ಯುಮೆಂಟ್ಸ್ ಅವಶ್ಯಕತೆ ಇರುತ್ತದೆ. ಅವುಗಳಲ್ಲಿ ಒಂಬತ್ತು compulsory ಡಾಕ್ಯುಮೆಂಟ್ಸ್ ಮತ್ತು ಹನ್ನೊಂದು optional ಡಾಕ್ಯುಮೆಂಟ್ಸ್ ಇರುತ್ತವೆ. ಮೊದಲಿಗೆ compulsory ಡಾಕ್ಯುಮೆಂಟ್ಸ್ ಯಾವುವು ಎಂದು ತಿಳಿದುಕೊಳ್ಳೋಣ. First one, detailed project report. ಇದನ್ನು ವೆಟರ್ನರಿ ಡಾಕ್ಟರ್ ಕಡೆಯಿಂದ ಪಡೆದುಕೊಳ್ಳಬೇಕು. Second one, land document, ownership or lease deed or rental agreement. ಸ್ವಂತ ಲ್ಯಾಂಡ್ ಆಗಿದ್ದಲ್ಲಿ ಓನರ್ಶಿಪ್ ಡಾಕ್ಯುಮೆಂಟ್, ಲೀಸ್ಗೆ ಪಡೆದಿದ್ದಲ್ಲಿ ರಿಜಿಸ್ಟರ್ಡ್ ಲೀಸ್ ಡೀಡ್ ಡಾಕ್ಯುಮೆಂಟ್ಸ್ ಅಥವಾ ರೆಂಟ್ಗೆ ಪಡೆದಿದ್ದಲ್ಲಿ ರೆಂಟಲ್ ಅಗ್ರಿಮೆಂಟ್ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡಬೇಕು. ಮೂರನೆಯದು ಲ್ಯಾಂಡ್ ಫೋಟೋಗ್ರಾಫ್. ಯಾವ ಜಾಗದಲ್ಲಿ ಪ್ರಾಜೆಕ್ಟ್ ಮಾಡಬೇಕೆಂದಿರುವಿರೋ ಆ ಜಾಗದ ಫೋಟೋಗ್ರಾಫ್ ಅಪ್ಲೋಡ್ ಮಾಡಬೇಕು. ನಾಲ್ಕನೆಯದು document proof of the applicant share in the project, ಅಂದರೆ non subsidy portion investment from farmer side. ಐದನೆಯದು address proof, water bill, electricity bill ಅಥವಾ ಟೆಲಿಫೋನ್ ಬಿಲ್, ಇವುಗಳಲ್ಲಿ ಯಾವುದಾದರೂ ಒಂದನ್ನು ಅಪ್ಲೋಡ್ ಮಾಡಬೇಕು. ಆರನೆಯದು ಕ್ಯಾನ್ಸಲ್ ಚೆಕ್ ಮತ್ತು ಮ್ಯಾಂಡೇಟ್ ಫಾರ್ಮ್, ಇವು ಬ್ಯಾಂಕ್ ಕಡೆಯಿಂದ ಪಡೆದು ಅಪ್ಲೋಡ್ ಮಾಡಬೇಕು. ಏಳನೆಯದು ಪ್ಯಾನ್ ಕಾರ್ಡ್, ಎಂಟನೆಯದು ಆಧಾರ್ ಕಾರ್ಡ್, ಒಂಬತ್ತನೆಯದು ಅರ್ಜಿದಾರರ ಫೋಟೋಗ್ರಾಫ್. ಇವು ಕಡ್ಡಾಯವಾಗಿ ಅಪ್ಲೋಡ್ ಮಾಡಬೇಕಾದ ಡಾಕ್ಯುಮೆಂಟ್ಸ್. ಉಳಿದ ಹನ್ನೊಂದು ಡಾಕ್ಯುಮೆಂಟ್ಸ್ ಇದ್ದಲ್ಲಿ ಮಾಡಬಹುದು ಅಥವಾ ತಮಗೆ ಅನ್ವಯಿಸದೇ ಇದ್ದಲ್ಲಿ ಅಪ್ಲೋಡ್ ಮಾಡಬೇಕಾದ ಅವಶ್ಯಕತೆ ಇರುವುದಿಲ್ಲ. optional ಡಾಕ್ಯುಮೆಂಟ್ಸ್ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೆಯದು list of farmers linked, second one G S T registration certificate, ಮೂರನೆಯದು ಸರ್ಟಿಫಿಕೇಟ್ ಆಫ್ ಇನ್ಕಾರ್ಪೊರೇಷನ್, ನಾಲ್ಕನೆಯದು ಪಾರ್ಟ್ನರ್ಶಿಪ್ ಡೀಡ್, ಐದನೆಯದು past three years audit annual finance statements, ಆರನೆಯದು past three years income tax returns file documents, ಏಳನೆಯದು six months bank transaction statements, ಎಂಟನೆಯದು caste certificate, ಒಂಬತ್ತನೆಯದು education certificate, ಹತ್ತನೆಯದು training certificate, ಹನ್ನೊಂದನೆಯದು experience letter. ಈ ಎಲ್ಲ ಹನ್ನೊಂದು ಡಾಕ್ಯುಮೆಂಟ್ಸ್ ಈಗಾಗಲೇ ತಿಳಿಸಿರುವಂತೆ ಕಡ್ಡಾಯವಲ್ಲ. ನಿಮಗೆ ಯಾವುದು ಅನ್ವಯಿಸುವುದೋ ಅವುಗಳನ್ನು ಮಾತ್ರ ಅಪ್ಲೋಡ್ ಮಾಡಬೇಕು. ನಂತರ ಎಸ್ ಎನ್ ಎಲ್ ಎಂ ಸ್ಕೀಮ್ನಲ್ಲಿ subsidy ಪಡೆಯಲು ಯೋಚಿಸಿ ಮುಂದುವರಿಯಬೇಕು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.